ಮಕ್ಕಳೇ, ಈಗ 2.1 ಅಭ್ಯಾಸ. ಈ ಕೆಳಗಿನವುಗಳಲ್ಲಿ ಯಾವುವು ಒಂದು ಚರಾಕ್ಷರವುಳ್ಳ ಬಹುಪದೋಕ್ತಿಗಳಾಗಿವೆ ಮತ್ತು ಯಾವುವು ಅಲ್ಲ, ಕಾರಣಗಳ ಸಹಿತ ತಿಳಿಸಿ ಅಂತ ಕೊಟ್ಟಿದ್ದಾರೆ. ನೋಡಿ, ಮೊದಲನೇ ಯಾವುವು ಒಂದು ಚರಾಕ್ಷರವುಳ್ಳ ಬಹುಪದೋಕ್ತಿಗಳಾಗಿವೆ ಮತ್ತು ಯಾವುದು ಅಲ್ಲ, ಕಾರಣ ಸಹಿತ ವಿವರಿಸಿ ಅಂತ ಕೇಳ್ತಾರೆ. ಇದನ್ನು ನೋಡಿ, ಇದನ್ನು ನೋಡಿದ ತಕ್ಷಣ ನಿಮ್ಗೆ ಇದೊಂದು ಬಹುಪದೋಕ್ತಿ ಅಂತ ಗೊತ್ತಾಗುತ್ತೆ, ಹೌದ್ ತಾನೆ? ಎಕ್ಸ್ ಸ್ಕ್ವಯರ್ ಮೈನಸ್ 3 ಎಕ್ಸ್ ಪ್ಲಸ್ 7 ಇದೊಂದು ಬಹುಪದೋಕ್ತಿ ಅಂತ ಬರೀತೀರ. ಓಕೆ, ಇದರಲ್ಲಿ ಏನಂತ ಕೇಳಿದರೆ ಇನ್ನೊಂದು ಪ್ರಶ್ನೆ, ಒಂದು ಚರಾಕ್ಷರವುಳ್ಳ, ನೋಡಿ ಚರಾಕ್ಷರ ಅಂತ ಹೇಳಿದಾಗ ಈ ಎಕ್ಸ್ ವೈ ಯಾವ್ದಾದ್ರು, ಇಲ್ಲಿ ಎಕ್ಸ್ ಇದೆ, ಇಲ್ಲಿನೂ ಎಕ್ಸ್, ಇಲ್ಲಿ ಎಕ್ಸ್ ಸ್ಕ್ವಯರ್ ಇದೆ, ಇಲ್ಲಿ ಎಕ್ಸ್ ಇದೆ. ಆಗ ಇದು ಒಂದು ಚರಾಕ್ಷರವುಳ್ಳಂತಹ ಒಂದು ಬಹುಪದೋಕ್ತಿಯಾಗಿದೆ. ಫಸ್ಟ್ ಬರಿಬೇಕಾಗಿದ್ದು ಇದು ಬಹುಪದೋಕ್ತಿ ಹೌದಾ ಅಲ್ವಾ ಅಂತ. ಹೌದು, ಇದೊಂದು ಬಹುಪದೋಕ್ತಿ. ಎಷ್ಟು ಚರಾಕ್ಷರಗಳಿದೆ? ಒಂದು ಚರಾಕ್ಷರ. ಇಲ್ಲಿ ಎಕ್ಸ್ ಇದೆ, ಇಲ್ಲಿ ಎಕ್ಸ್ ಸ್ಕ್ವಯರ್ ಇದೆ ಅಲ್ವಾ? X X X X square ಇರೋದ್ರಿಂದ ಒಂದು ಚರಾಕ್ಷರ. ಇಲ್ಲಿಗೆ ಬನ್ನಿ, ಈಗ ವೈ ಸ್ಕ್ವಯರ್ ಪ್ಲಸ್ ರೂಟ್ 2 ಅಂತಿದೆ. ಇದು ಬಹುಪದೋಕ್ತಿ ಹೌದೇ ಅಲ್ವೇ ಅಂತ ಕೇಳಿದರೆ ಇದನ್ನ ಹೌದು, ಇದು ಸಹ ಒಂದು ಬಹುಪದೋಕ್ತಿ. ಆಗ ಬರಿತೀರ ಬಹುಪದೋಕ್ತಿ ಅಂತ ಬರಿತೀರ. ಇದೊಂದು ಬಹುಪದೋಕ್ತಿ. ಇದರ ಘಾತ ಚರಾಕ್ಷರ ವೈ ಸ್ಕ್ವಯರ್ ಮಾತ್ರ ಇರೋದು. ಆಗ ನಾವೇನ್ ಬರಿತೀವಿ? ಹೌದು, ಇದು ಎಷ್ಟು ಚರಾಕ್ಷರ ಇದೆ? ಒಂದು ಚರಾಕ್ಷರ ಇದೆ. ಇಲ್ಲಿಗೆ ಬಂದಾಗ ಮಕ್ಕಳೇ 3 ರೂಟ್ ಟಿ ಅಂತ ಇದೆ. ಈಗ ನಮ್ಗೆ ಬಹುಪದೋಕ್ತಿ ಅಂತ ಹೇಳಿದ ತಕ್ಷಣ ಹೇಗಿರ್ಬೇಕಂತ ಹೇಳಿದ್ರೆ ಇದರ ಘಾತ ಸಂಖ್ಯೆ ಎಷ್ಟಾಗುತ್ತೆ? ಟಿ ಘಾತ ಅರ್ಧ ಅಂತ ಆಗುತ್ತೆ ಮಕ್ಕಳೇ. √2 ಅಂತ ಕೊಟ್ಟಾಗ ನಾವು 2 to the power 1/2 ಅಂತ ಬರಿತೀವಿ. ಈಗ ಈ ರೀತಿ ಬಂದಿರೋದ್ರಿಂದ ಇದು ಒಂದು ಬಹುಪದೋಕ್ತಿ ಅಲ್ಲ, ಅರ್ಥ ಆಯ್ತಲ್ವಾ? ಇದರ ಘಾತ ಏನಾಗ್ಬಿಟ್ಟಿದೆ? ಪೂರ್ಣ ಸಂಖ್ಯೆ ಅಲ್ಲ ಇದು, ಆಯ್ತಾ? ಆದ್ದರಿಂದ ಇದು ಒಂದು ಬಹುಪದೋಕ್ತಿ. ಈ ಮೂರನೇದು ಬಹುಪದೋಕ್ತಿ ಅಲ್ಲ. ಆಗ ನಮ್ಗೆ ಏನು ಒಂದು ಚರಾಕ್ಷರ ಅಂತ ಹೇಳಲಿಕ್ಕೆ ಬರೋದಿಲ್ಲ, ಇದು ಬಹುಪದೋಕ್ತಿಯೇ ಅಲ್ಲದ ಕಾರಣ. ಮತ್ತೆ ಇದನ್ನ ತಗೊಂಡಾಗ ಇದರ ಘಾತ ಎಷ್ಟು ಮಕ್ಕಳೇ? ವೈ. ಇದನ್ನ ಬರಿಬೇಕಾದ್ರೆ ಪ್ಲಸ್ 2 ವೈ ಅಂತಿದೆಯಲ್ವಾ, ಇದನ್ನ ಮೇಲ್ ತಗೊಂಡ್ಬರ್ಬೇಕು. ಆಗ ಏನಾಗುತ್ತೆ? ವೈ ಪ್ಲಸ್ 2 ಇಂಟು ವೈ ಘಾತ ಮೈನಸ್ 1 ಅಂತ ಬಂದ್ಬಿಡುತ್ತೆ. ಇದು ಮೇಲ್ ತಗೊಂಡೋದಾಗ ನಮ್ಗೆ ಏನ್ ಬರ್ತದೆ? ಮೈನಸ್ 1 ಅಂತ. ಮೈನಸ್ 1 ಅಂತ ಹೇಳೋದು ಬರೋದಿಲ್ಲ ಬಹುಪದೋಕ್ತಿಯಲ್ಲಿ. ಆದ್ದರಿಂದ ಇದು ಸಹ ಮೂರನೇದು ಮತ್ತೆ ನಾಲ್ಕನೇದು ಎರಡೂ ಸಹ ಬಹುಪದೋಕ್ತಿ ಅಲ್ಲ. ಆದ್ದರಿಂದ ನಮ್ಗೆ ಏನ್ ಬರೆಯಂಗಿಲ್ಲ ಅಲ್ಲಿ, ಎಷ್ಟು ಚರಾಕ್ಷರ ಇದೆ ಅಂತ ಬರೆಯೋ ಅವಶ್ಯಕತೆ ಇಲ್ಲ. ಇದೆರಡು ಬಹುಪದೋಕ್ತಿಗಳಲ್ಲ. ಇದನ್ನು ತಗೊಂಡಾಗ ಇದೊಂದು ಬಹುಪದೋಕ್ತಿ. ಎಷ್ಟು ಚರಾಕ್ಷರಗಳಿದೆ? ಎಕ್ಸ್ ಇದೆ, ವೈ ಇದೆ, ಮತ್ತೆ ಟಿ ಇದೆ. ಆಗ ಎಷ್ಟಿದೆ? ಎಷ್ಟು ಚರಾಕ್ಷರ, ಒಂದು ಚರಾಕ್ಷರಗಳ ಬಹುಪದೋಕ್ತಿಗಳಾಗಿವೆ ಅಂತ ಕೇಳಿದರೆ ಇದು ಮೂರು ಚರಾಕ್ಷರವುಳ್ಳಂತಹ ಬಹುಪದೋಕ್ತಿ. ಫಸ್ಟ್ ಕ್ವಶನ್ ಬಹುಪದೋಕ್ತಿ ಹೌದೇ ಅಲ್ವೇ ಅಂತ. ಇದೊಂದು ಬಹುಪದೋಕ್ತಿ. ಎಷ್ಟು ಚರಾಕ್ಷರಗಳಿದೆ ಇಲ್ಲಿ? 3 ಚರಾಕ್ಷರಗಳಿದೆ. ಅರ್ಥ ಆಯ್ತಲ್ಲ ಮಕ್ಕಳೇ? ಒಂದು ಚರಾಕ್ಷರ ಅಲ್ಲ, ಇಲ್ಲಿ 3, ಎಕ್ಸ್ ಬೇರೆ, ವೈ ಬೇರೆ, ಟಿ ಬೇರೆ. ಆದ್ದರಿಂದ ಇದೆರಡು ಮಾತ್ರ ಬಹುಪದೋಕ್ತಿ ಅಲ್ಲ. ಸೆಕೆಂಡ್ ಮೈನ್ ಕೇಳಿದ್ದಾರೆ ಮಕ್ಕಳೇ. ಸೆಕೆಂಡ್ ಮೈನ್ ಏನ್ ಕೇಳಿದ್ದಾರೆ? ಈ ಕೆಳಗಿನ ಪ್ರತಿಯೊಂದರಲ್ಲೂ ಎಕ್ಸ್ ಸ್ಕ್ವೇರ್ನ ಸಹಗುಣಕ, ಸಹಗುಣಕ ಅಂದ್ರೆ ಕೋಎಫಿಷಿಯಂಟ್, ಪಕ್ಕದಲ್ಲಿರುವಂತದ್ದು. ಇದು ಎಕ್ಸ್ ಸ್ಕ್ವೇರ್, ಎಕ್ಸ್ ಸ್ಕ್ವೇರ್ನ ಪಕ್ಕದಲ್ಲಿ ಏನು ಇಲ್ಲ ಅಂತ ಹೇಳಿದ್ರೆ ಏನಂತ ತಗೊಳ್ತೀರಾ? ಇದರ ಸಹಗುಣಕ +1. ಏನು ಇಲ್ಲ ಅಂತ ಹೇಳಿದ್ರೆ 1 ಅಂತ ಅರ್ಥ. ಇಲ್ಲಿ ಪ್ಲಸ್ ಇರೋದ್ರಿಂದ ಇದು +1. ಏನಂತ ಬರೀಬೇಕು? ಫುಲ್ ಸಹಗುಣಕ +1. ಯಾವ್ದ್ರದ್ದು? ಎಕ್ಸ್ ಸ್ಕ್ವೇರ್ನ ಸಹಗುಣಕ. ಇಲ್ಲಿ ಏನ್ ಬರೀತೀರಾ? ಎಕ್ಸ್ ಸ್ಕ್ವೇರ್ನ ಸಹಗುಣಕ ಹೇಳ್ತೀರಾ? ಎಕ್ಸ್ ಸ್ಕ್ವೇರ್ನ ಸಹಗುಣಕ ಯಾವುದು? ಇಲ್ಲಿ ಏನು ಇಲ್ಲ ಅಂದ್ರೆ 1, ಆದ್ರೆ ಅದರ ಪಕ್ಕದಲ್ಲಿ ಮೈನಸ್ ಇರೋದ್ರಿಂದ ಏನಂತ ಬರಿಬೇಕು ನಾವು? -1 ಅಂತ ಬರಿಬೇಕು. ಇಲ್ಲಿ ಎಕ್ಸ್ ಸ್ಕ್ವೇರ್ನ ಸಹಗುಣಕ ಏನಾಗುತ್ತೆ? π/2 ಅಂತ ಆಗುತ್ತೆ. ಫುಲ್ ಬರ್ಕೋಬೇಕು ಮಕ್ಕಳೇ. ಎಕ್ಸ್ ಸ್ಕ್ವೇರ್ನ ಸಹಗುಣಕ π/2. ಇಲ್ಲಿ ಎಕ್ಸ್ ಸ್ಕ್ವೇರ್ ಇದೆಯಾ ಮಕ್ಕಳೇ? ಇಲ್ಲ. ಇದ್ರೆ ಅರ್ಥ ಏನಂತ ಹೇಳಿದ್ರೆ ಇಲ್ಲಿ ಏನು 0 ಅಂತ. ಒಂದ್ ವೇಳೆ ಎಕ್ಸ್ ಸ್ಕ್ವೇರ್ ಪಕ್ಕ 0 ಇದ್ದಿದ್ರೆ 0 ಇಂಟು ಎಕ್ಸ್ ಸ್ಕ್ವೇರ್ ನಮಗೆ ಗೊತ್ತಿದೆ, 0 ಇಂಟು ಎಕ್ಸ್ ಸ್ಕ್ವೇರ್ ನಮ್ಗೆ ಏನ್ ಬರ್ತದೆ? 0ನೇ ಬರ್ತದೆ. ಆದ್ದರಿಂದ ಇಲ್ಲಿ ಎಕ್ಸ್ ಸ್ಕ್ವೇರ್ ಸಹಗುಣಕವನ್ನ ನಾವೇನಂತ ತಗೊಳ್ತೀವಿ? 0 ಅಂತ ತಗೊಳ್ತೀವಿ. ಅದಕ್ಕೆ ಇಲ್ಲಿ ಇಲ್ಲ. ಅರ್ಥ ಆಯ್ತಲ್ವಾ? ಎಕ್ಸ್ ಇಂಟು 0 ಇಂಟು ಎಕ್ಸ್ square ಅಂತ ಬರೆಯೋದು ಬದಲು ಅದನ್ನ ಬರೆಯದೇ ಇದ್ರೆ ಆಯ್ತಲ್ವ, 0 ಅರ್ಥ ಅಲ್ವಾ? ಆದ್ದರಿಂದ ಎಕ್ಸ್ ಸ್ಕ್ವೇರ್ನ ಸಹಗುಣಕವನ್ನ ಏನಂತ ಬರಿಬೇಕು? ಇದರಲ್ಲಿ ಇಲ್ಲದ ಕಾರಣ ನಾವೇನಂತ ಬರಿಬೇಕು? 0 ಅಂತ ಬರಿಬೇಕು. ನೆಕ್ಸ್ಟ್ ಕ್ವಶನ್, ಡಿಗ್ರಿ 35 ಆಗಿರುವ ಒಂದು ದ್ವಿಪದೋಕ್ತಿಗೆ ಮತ್ತು ಡಿಗ್ರಿ 100 ಆಗಿರುವ ಒಂದು ಏಕಪದೋಕ್ತಿಗೆ ಒಂದೊಂದು ಉದಾಹರಣೆ. ನೀವು ಕಲ್ತಿದ್ದೀರಾ, ಪ್ರೀವಿಯಸ್ ಕ್ಲಾಸ್ ನೋಡಿದ್ರೆ ಗೊತ್ತಾಗ್ತದೆ. ದ್ವಿಪದೋಕ್ತಿ ಅಂತ ಹೇಳಿದ್ರೆ ದ್ವಿ ಅಂದ್ರೆ ಎರಡು ಪದಗಳಿರ್ಬೇಕು. ಈಗ ಎಕ್ಸ್ ಸ್ಕ್ವಯರ್ ಪ್ಲಸ್ 3 ಅಂತ ಹೇಳೋದು ಒಂದು ದ್ವಿಪದೋಕ್ತಿ. ಅಲ್ಲಿ ಏನ್ ಕೇಳಿದರೆ ಡಿಗ್ರಿ 35 ಆಗ್ಬೇಕು. ಆಗ ಎಕ್ಸ್ ಸ್ಕ್ವಯರ್ ಎಕ್ಸ್ ಘಾತ 35 ಪ್ಲಸ್ 3 ಅಥವಾ ನೀವು ವೈ ಘಾತ 35 ಪ್ಲಸ್ 4 ಏನ್ ಬೇಕಾದ್ರೂ ಬರಿಬೋದು ಮಕ್ಕಳೇ. ಆದ್ರೆ ಒಂದು ಪದಕ್ಕೆ ಎಷ್ಟು ಘಾತ ಇರಬೇಕು? 35 ಇರಬೇಕು. ಎರಡು ಪದಗಳಿರುವಂಥದ್ದು. ಇಲ್ಲಿ ಬೇಕಾದ್ರೆ ಎಕ್ಸ್ ಘಾತ 35 ಪ್ಲಸ್ ಎಕ್ಸ್ ಅಂತ ಬರೆದ್ರು ಓಕೆ, ಆಯ್ತಾ? ದ್ವಿಪದೋಕ್ತಿ ಆಗ್ತದೆ. ದ್ವಿಪದ ಅಂದ್ರೆ ಎರಡು ಪದಗಳಿರುವಂಥದ್ದು. ನೆಕ್ಸ್ಟ್ ಅದರಲ್ಲೇ ಕೇಳಿದ್ರೆ ಡಿಗ್ರಿ 100 ಆಗಿರುವ ಏಕಪದ, ಏಕಪದೋಕ್ತಿ ಅಂದ್ರೆ ಒಂದೇ ಒಂದು. ಆಗ ನಾವು ಎಕ್ಸ್ ಘಾತ 100 ಅಥವಾ ವೈ ಘಾತ 100, ಝಡ್ ಘಾತ 100 ಏನ್ ಬೇಕಾದ್ರೂ ಬರಿಬೋದು. ಇದು ಉದಾಹರಣೆ. ಓಕೆ, ನೆಕ್ಸ್ಟ್ ಫೋರ್ತ್ ಒನ್, ಈ ಕೆಳಗಿನ ಪ್ರತಿಯೊಂದು ಬಹುಪದೋಕ್ತಿಯ ಡಿಗ್ರಿಯನ್ನ ಬರೆಯಿರಿ. ಡಿಗ್ರಿ ಅಂತ ಹೇಳಿದ್ರೆ ಗೊತ್ತಿದೆಯಲ್ವಾ, ಯಾವ್ದ್ರದ್ದು ಘಾತ ಜಾಸ್ತಿ ಇದೆಯೋ ಅದನ್ನ ನಾವು ಡಿಗ್ರಿ ಅಂತ ಹೇಳ್ತೀವಿ ಮಕ್ಕಳೇ. ಇಲ್ಲಿ ನೋಡಿ, ಮೊದಲನೇದು 5x ಘಾತ 3 4x square. X square ದೊಡ್ಡದ, ಎಕ್ಸ್ ಕ್ಯೂಬ್ ದೊಡ್ಡದ? ಇದು ದೊಡ್ಡದಲ್ವಾ? ಆಗ ಇದರ ಡಿಗ್ರಿ ಏನಂತ ಬರಿತೀವಿ? 3 ಅಂತ. ಇಲ್ಲಿ ನೋಡಿ, ವೈ ಘಾತ 2 ಇದೆ. ಆಗ 2ನ್ನ ನಾವು ಅದರ ಡಿಗ್ರಿ ಅಂತ ಬರಿತೀವಿ. ಇಲ್ಲಿ ಏನೂ ಇಲ್ಲ, ಟಿಯ ಘಾತ ಏನೂ ಇಲ್ಲ, ಏನು ಅಂತ ಅರ್ಥ? 1 ಅಂತ ಅರ್ಥ. ಆಗ 1 ಅಂತ ಬರ್ತೀವಿ. ಇಲ್ಲಿ ಯಾವುದೇ ಚರಾಕ್ಷರಗಳಿಲ್ಲ, ಟೀನ ವೈನ ಎಕ್ಸ ಯಾವುದೇ ಒಂದು ಎಮ್ಮ ಎನ್ನ ಯಾವ್ದು ಬೇಕಾದ್ರೂ ಕೊಡ್ಬೋದು. ಇಲ್ಲಿದೆಯಾ? ಯಾವುದೇ ಇಲ್ಲ, ಬೇರೆ ಪೂರ್ಣ ಸಂಖ್ಯೆ ಮಾತ್ರ ಕೊಟ್ಟಿದ್ದಾರೆ. ಆದ್ದರಿಂದ ಇಲ್ಲಿ ನಾವು ಏನಂತ ಬರಿಬೇಕು? ಡಿಗ್ರಿ ಎಷ್ಟು ಅಂತ ಕೇಳಿದ್ರೆ 0 ಅಂತ ಬರಿಬೇಕು. ಅರ್ಥ ಆಯ್ತು ಅಂತ ತಿಳ್ಕೊಳ್ತೀನಿ. ಯಾವುದೇ ಚರಾಕ್ಷರ 1 ಕೊಟ್ಬಿಟ್ರೆ, ಹಿಂಗೇನಾದ್ರೂ 3x ಅಂತ ಕೊಟ್ಟಿದ್ರೆ ಎಕ್ಸ್ನ ಚರಾಕ್ಷರ ಎಷ್ಟು, ಘಾತ ಎಷ್ಟು? 1. ಆಗ ಇದ್ರದ್ದು ಡಿಗ್ರಿ ಎಷ್ಟು ಬರಿತಿದ್ವಿ ನಾವು? 1 ಅಂತ ಬರಿತೀವಿ. ಇಲ್ಲಿ ಎಕ್ಸ್ ವೈ ಝೆಡ್ ಯಾವುದೇ ಒಂದು ಚರಾಕ್ಷರಗಳನ್ನ ಕೊಟ್ಟಿಲ್ಲದ ಕಾರಣ ಇದನ್ನ ಯಾವುದನ್ನ ಡಿಗ್ರಿಯನ್ನ ಬರೀರಿ ಅಂತ ಹೇಳಿದಾಗ ನಾವೇನಂತ ಬರಿಬೇಕು? 0 ಅಂತ ಬರಿಬೇಕು. ಇದು ತುಂಬಾ ಈಸಿ ಇರೋ ಚಾಪ್ಟರ್ ಮಕ್ಕಳೇ. ಈ ಕೆಳಗಿನವುಗಳನ್ನು ರೇಖಾತ್ಮಕ, ವರ್ಗ ಮತ್ತು ಘನ ಬಹುಪದೋಕ್ತಿಗಳಾಗಿ ವರ್ಗೀಕರಿಸಿ ಅಂತ ಹೇಳಿದ್ದಾರೆ. ಈಗ ಒಂದು ಯೋಚನೆ ಇಟ್ಕೊಳ್ಳಿ. ರೇಖಾತ್ಮಕ ಅಂತ ಹೇಳಿದ್ರೆ ಏನು ಯೋಚನೆ ಮಾಡಬೇಕು? ಡಿಗ್ರಿ ಒಂದಿರ್ತದೆ. ಅರ್ಥ ಆಯ್ತಲ್ವಾ? ಕೊಟ್ಟಿರುವಂತಹ ಒಂದು ಈ ಪದಗಳಲ್ಲಿ ಡಿಗ್ರಿ 1 ಮಾತ್ರ ಇರ್ತದೆ. ವರ್ಗ ಅಂತ ಹೇಳಿದ್ರೆ ಹೆಸರಲ್ಲೇ ಹೇಳ್ತಾರೆ, ವರ್ಗ ಅಂತ ಹೇಳಿದ ತಕ್ಷಣ ಅದರಲ್ಲಿ 2 ಇರ್ತದೆ ಡಿಗ್ರಿ. ಆಮೇಲೆ ಘನ ಅಂತ ಹೇಳಿದ ತಕ್ಷಣ ಅದರ ಡಿಗ್ರಿ ಎಷ್ಟಿರ್ತದೆ? 3 ಇರ್ತದೆ. ಡಿಗ್ರಿ ಅಂತ ಹೇಳಿದ್ರೆ ಗೊತ್ತಲ್ಲ, ಒಂದು ಸಮೀಕರಣ ಬರೆದಾಗ ಅದರ ಘಾತ ಸಂಖ್ಯೆ ಜಾಸ್ತಿ ಯಾವುದಿದೆಯೋ ಅದನ್ನು ನಾವು ಡಿಗ್ರಿ ಅಂತ ಹೇಳ್ತೀವಿ. ಒಂದಿದ್ರೆ ಸಮೀಕರಣದ ಡಿಗ್ರಿ ಒಂದಿದ್ರೆ ಅದನ್ನು ರೇಖಾತ್ಮಕ ಬಹುಪದೋಕ್ತಿ ಅಂತ ಹೇಳ್ತೀವಿ. ಎರಡಿದ್ರೆ ವರ್ಗ ಬಹುಪದೋಕ್ತಿ ಅಂತ ಹೇಳ್ತೀವಿ. ಮೂರಿದ್ರೆ ಘನ ಬಹುಪದೋಕ್ತಿ ಅಂತ ಹೇಳ್ತೀವಿ. ಈಗ ನಾವು ಲೆಕ್ಕ ಮಾಡೋಣ ನೋಡಿ ಮಕ್ಕಳೇ. ಇಲ್ಲಿ ಎಕ್ಸ್ ಸ್ಕ್ವಯರ್ ಅದರ ಡಿಗ್ರಿ ಎಷ್ಟಿದೆ? 2 ಇದೆ. 2 ಇದ್ದ ತಕ್ಷಣ ಅದನ್ನು ಏನಂತ ಹೇಳ್ತೀವಿ ನಾವು? ವರ್ಗ ಬಹುಪದೋಕ್ತಿ ಅಂತ ಹೇಳ್ತೀವಿ. ಇಲ್ಲಿ ನೋಡಿ ಇದ್ರದ್ದು ಡಿಗ್ರಿ ಎಷ್ಟು? 3. ಆಗ ಇದನ್ನು ಏನಂತ ಹೇಳ್ತೀವಿ? ಘನ ಬಹುಪದೋಕ್ತಿ. ಇಲ್ಲಿ ಸಹ 2 ಇದೆ, ಆಗ ವರ್ಗ ಬಹುಪದೋಕ್ತಿ. ಇಲ್ಲಿ ಏನಿದೆ? ಡಿಗ್ರಿ ಎಷ್ಟು ಇದ್ರದ್ದು? 1. ಆಗ ಇದನ್ನ ಏನಂತ ಹೇಳ್ತೀವಿ? ಒಂದಿದ್ರೆ ಏನಂತ ಕಲ್ತಿದ್ವಿ? ರೇಖಾತ್ಮಕ ಬಹುಪದೋಕ್ತಿ ಅಂತ ಹೇಳ್ತೀವಿ. ಈಗ ಈ ರೀತಿ ಬಂದಾಗನೂ ಸಹ ಒಂದಿರೋದ್ರಿಂದ ಇದನ್ನ ಏನಂತ ಹೇಳ್ತೀವಿ? ರೇಖಾತ್ಮಕ. 2 ಟಿ ಘಾತ ಒಂದಲ್ವಾ? ಇಲ್ಲಿ ಎಕ್ಸ್ ಸ್ಕ್ವಯರ್ ಅಂತಿದೆ. ಎಕ್ಸ್ ಸ್ಕ್ವಯರ್ ಅಂತ ಬಂದ ತಕ್ಷಣ ಇದು ವರ್ಗ ಬಹುಪದೋಕ್ತಿ. ಕ್ಯೂಬ್ ಅಂತ ಬಂದ ತಕ್ಷಣ ಘನ ಬಹುಪದೋಕ್ತಿ ಅಂತ ಬರಿತೀರ. ಫುಲ್ ಸೆಂಟೆನ್ಸ್ ಬರ್ಕೊಳ್ಳಿ ಮಕ್ಕಳೇ. ವರ್ಗ ಅಂತ ಬರೆದ ತಕ್ಷಣ ಬೇರೆ ವರ್ಗ ಬರಿಬೇಡಿ, ವರ್ಗ ಬಹುಪದೋಕ್ತಿ ಅಂತ ಬರಿಬೇಕು, ಘನ ಬಹುಪದೋಕ್ತಿ ಅಂತ ಬರಿಬೇಕು, ರೇಖಾತ್ಮಕ ಬಹುಪದೋಕ್ತಿ ಅಂತ ಬರಿಬೇಕು. ಯಾಕೆಂತಂದ್ರೆ ನಾನು ಇಲ್ಲಿ ಜಾಗ ಇಲ್ಲ ಅಂತ ಹೀಗೆ ಬರಿತಾ ಇದ್ದೀನಿ. ನಾನು ತಿಳ್ಕೊಂಡಿದ್ದೀನಿ, ನೀವು ನನಗಿಂತ ಮೊದಲೇ ಇಂಟ್ರಡಕ್ಷನ್ ವಿಡಿಯೋ ನೋಡಿ ಇದನ್ನೆಲ್ಲ ಮಾಡಿರ್ತೀರಾ ಅಂತ ತಿಳ್ಕೊಂಡಿದ್ದೀನಿ. ಅಕಸ್ಮಾತ್ ತಪ್ಪಾಗಿದ್ರೆ ಏನಾದರೂ ವೆರಿಫೈ ಮಾಡ್ಕೊಳ್ಳಿ. ಓಕೆ.